ನಮಸ್ಕಾರ, ದ್ರಾಕ್ಷಿಗುರು ಆನ್ಲೈನ್ ಕನ್ಸಲ್ಟೆನ್ಸಿನಲ್ಲಿ ನಿಮ್ಮೆಲ್ಲರಿಗೆ ಸ್ವಾಗತ. ಈಗ ನಮ್ಮ ದ್ರಾಕ್ಷಿ ತೋಟದಲ್ಲಿ ಕೆಲವೊಂದು ಸಮಸ್ಯೆಯನ್ನು ಕಂಡು ಬರ್ತಾ ಇದ್ದಾವೆ. ಅವು ಯಾವ ಸಮಸ್ಯೆ ಅಂದ್ರೆ, ಈಗೇನೈತಿ ಟೆಂಪ್ರೇಚರ್ ಏನೈತಿ ಲೋ ಆಗಿದೆ ಅಂದ್ರೆ ಥಂಡಿ ಪ್ರಮಾಣ ಹೆಚ್ಚಾಗೈತಿ. ಟೆಂಪ್ರೇಚರ್ ತೆಳಗೆ ಲೋಯೆಸ್ಟ್ ಟೆಂಪ್ರೇಚರ್, ಮಿನಿಮಮ್ ಟೆಂಪ್ರೇಚರ್ ಏನೈತಿ 14, 15 ಈ ಲೆವೆಲ್ದಾಗ, 15ರ ಲೆವೆಲ್ದಾಗ ಬಂದೈತಿ. ಮ್ಯಾಕ್ಸಿಮಮ್ ಟೆಂಪ್ರೇಚರ್ ಐತಿ 27, 28, 29 ಈ ಲೆವೆಲ್ದಾಗ ಈಗ ಸದ್ಯ ನಡೆದಿರ್ತೈತಿ. ಈ ಕ್ಲೈಮೇಟ್ದೇನು ಸಮಸ್ಯೆ ಅಂದ್ರೆ ಕೆಲವೊಂದು ದ್ರಾಕ್ಷಿ ಗಿಡದ ಮ್ಯಾಗ ಒಂದಿಟ್ಟು ಅಪಾಯ ಆಕಾವು. ಏನಂದ್ರೆ ಒಂದಿಟ್ಟು ಎಲ್ಲಾರ ಕಡೆದು ಈಗ ಮೆಸೇಜ್ ಫೋನ್ ಅದು ಬರ್ತಾ ಇದಾವೆ ನಮ್ಗೆ. ಅಂದ್ರೆ ಅದ್ರಾಗಿನೂ ಮೇನ್ ಮೇನ್ ಅಂದ್ರೆ ಪ್ರಾಬ್ಲಮ್ ಏನಂದ್ರೆ ಕಾಳಿನ ಸೈಜ್ ಆಗ್ತೈತಿ, ಆದ್ರೆ ಸನ್ಬರ್ನ್ ಆಗತೈತಿ. ಈ ಪ್ರಕಾರ ಏನದಾವು ಇವು ಹೆಚ್ಚಾನ ಹೆಚ್ಚು ನಮಗೆ ಕೇಳಕ್ಕೆ ಸಿಗ್ತಾವೆ. ಆದ್ರೆ ಈಗ ಇವು ಸಮಸ್ಯೆಗಳಿಗಿಂತನೂ ಒಂದು ದೊಡ್ಡ ಸಮಸ್ಯೆ ಈಗ ಬಂದೈತಿ. ಆ ಥರ ಮ್ಯಾಗ ನಾವು ಈ ವಿಡಿಯೋದಾಗ ಒಂದಿಟ್ಟು ಚರ್ಚೆ ಮಾಡೋದು. ಯಾಕಂದ್ರೆ ಸೈಜ್ ಏನು ಇಂಪ್ರೂವ್ಮೆಂಟ್ ಏನು ಆಗೋದೈತಿ, ಈಗಿಲ್ಲ ಹಿಂದಿಲ್ಲ ನಾಳೆ ಒಂದು ಸ್ವಲ್ಪ ಏನ್ರಿ ಸೈಜ್ ಇಂಪ್ರೂವ್ಮೆಂಟ್ ಆಗೇ ಆಕೈತಿ ನೀರು ಇಳಿಯೋ ಟೈಮ್ಗೆ. ಆದ್ರೆ ಸನ್ಬರ್ನ ಹಿಂದಿಲ್ಲ 2 ದಿವಸದಲ್ಲೇ 4 ದಿವಸದಲ್ಲೇ ಸನ್ಬರ್ನ್ ಆಗೋದನ್ನು ಸ್ಟಾಪ್ ಆಗಿಬಿಡ್ತೈತಿ. ಆದ್ರೆ ಈಗ ಒಂದು ಸಮಸ್ಯೆ ಹಿಂಗೈತಿ, ಆದ ಈಗಿನ ಹಿಡ್ಕೊಂಡು ಈಗ ನಿಮ್ಮ ದ್ರಾಕ್ಷಿ ತೋಟದಾಗ ಅದು ಕಾಣಕ್ಕೆ ಚಾಲೂ ಆಯ್ತಂದ್ರೆ ನೀವು ಈಗ ಅದು ಕಂಟ್ರೋಲ್ ಮಾಡ್ಲಿಕ್ಕಾರ ದ್ರಾಕ್ಷಿ ನೀವು ಕಟಾವು ಮಾಡೋ ತನಕನೂ ಅದು ಕಡಿಮೆ ಆಗಂಗಿಲ್ಲ, ಹಂಗೆ ಹೆಚ್ಚಾಗ್ತದೆ. ಆ ಸಮಸ್ಯೆ ಅಂದ್ರೆ ಮಿಲಿಬಗ್. ಈ ಮಿಲಿಬಗ್ ಕೀಟ ನಿಯಂತ್ರಣೆ ಇದ್ರ ಬಗ್ಗೆ ನಾವು ಚಟ್ನಿಗಿಂತ ಮೊದಲಿನ ಹಿಡ್ಕೊಂಡನು ಬ್ಯಾಸ್ಗೆ ಹಿಡ್ಕೊಂಡನು ನಾವು ವಿಡಿಯೋದಾಗ ಹೇಳ್ಕೊತ ಬಂದಿದ್ದೀವಿ, ಯಾವ ಥರ ಆ ಥರದ ನಿರ್ವಹಣೆ ಮಾಡಬೇಕು, ಯಾವ ಥರ ಕಂಟ್ರೋಲ್ದಾಗ ಇಟ್ಕೋಬೇಕು, ಅದನ್ನ ಯಾವ ಥರ ಮ್ಯಾನೇಜ್ಮೆಂಟ್ ಮಾಡಬೇಕು, ಏನು ಮಾಡಬೇಕು, ಯಾವ ಸ್ಪ್ರೇ ಮಾಡಬೇಕು, ಇದೆಲ್ಲ ಹೇಳ್ಕೊತ ಬಂದನು. ಈ ವರ್ಷ ಮಿಲಿಬಗ್ ಹೆಚ್ಚೈತೆ ಅಂದ್ರೂ ನಾವು ಮೊದಲಿಂದ ಹಿಡ್ದನ ಒಂದಿಟ್ಟು ಅಲರ್ಟ್ ಮಾಡ್ತಾ ಇದ್ವಿ. ಆದ್ರೆ ಅಂದ್ರೂ ಈಗ ಮಿಲಿಬಗ್ ಈ ಇಷ್ಟು ಕಾಡತೈತಿ. ಯಾಕೆ ಕಾಡತೈತಿ ಅಂದ್ರೆ ಅದಕ್ಕೆ ಒಂದು ಕೆಲವೊಂದು ಕಾರಣಗಳು ಅದಾವು. ಈಗ ಏನೈತಿ ಮಿಲಿಬಗ್ ಕಂಟ್ರೋಲ್ಕಾಗಿ ನಾವು ಬ್ಯಾಸ್ಗ್ಯಾಗ ಏನೈತಿ ಬ್ಯಾಸ್ಗೆ ಚಟ್ನ್ಯಾಗಂತಲೇ ಗಿಡ ಬಡ್ಡಿ ಎಲ್ಲ ಕ್ಲೋರೋಲೆ ತೊಳೆ ತೆಗ್ಯಾಕ ಹೇಳ್ತೀವಿ, ಕಾಯಿ ಚಟ್ನ್ಯಾಗನು ತೊಳೆ ತೆಗ್ಯಾಕ ಹೇಳ್ತೀವಿ. ಆದ್ರೆ ಜೂನ್ ಜುಲೈ ತಿಂಗಳದಾಗನು ಅಲ್ಲಿ ಗಿಡ ಬಡ್ಡಿ ಏನೈತಿ ತೊಳೆ ತೆಗ್ಯಾಕ ಹೇಳಿದ್ದೀವಿ. ಇದು 2-3 ಸಲ ಯಾರು ಒಂದಿಟ್ಟು ಪದಸ್ಯರು ವಾಶ್ ಮಾಡಿದಾರೋ ಅವರಲ್ಲಿ ಒಂದಿಟ್ಟು ಕಡಿಮೆ ಐತಿ. ಈಗ ಸದ್ಯ ಕೈಗನ್ಲೆ ವಾಶ್ ಮಾಡ್ಯಾರ. ಕೆಲವೊಂದಂದ್ರು ಕೈಗನ್ಲೆ ಮಾಡೋಕೆ ಆಗಂಗಿಲ್ಲ, ನಮ್ದು ಹೆಚ್ಚು ಪ್ರಮಾಣದಾಗ ದ್ರಾಕ್ಷಿ ಅದಾವ, ನಮ್ಗೆ ಆಗಂಗಿಲ್ಲ. ಅದು ಒಂದಿಟ್ಟು ಏನೈತಿ ಯಾರು ಫ್ಲೋರ್ಲೆ ಹಂಗೆ ಹೊಡೆದು ಬಿಟ್ರು ಅವ್ರಲ್ಲಿ ಈಗ ಮತ್ತೆ ಈಗ ಏನೈತಿ ಸಮಸ್ಯೆ ಒಂದಿಟ್ಟು ಹೆಚ್ಚಿಗೆ ಕಾಣಿಸಿ ಬರತೈತಿ. ಈಗ ಛಾಟ್ನಿ ಆದಂದನು ಏನೈತಿ, ಫ್ಲವರಿಂಗ್ ಸೆಟ್ಟಿಂಗ್ ಆದ ನಂತರ ಈಗ ನಾವು ಸ್ಪ್ರೇ ಅದು ಏನೈತಿ, ನಮ್ಮ ಆನ್ಲೈನ್ ಕನ್ಸಲ್ಟೆನ್ಸಿದಾಗ ಯಾರ್ಯಾರು ನಮ್ಮ ಮೆಂಬರ್ ಅದಾರೋ ಅವ್ರಿಗೆ ನಾವು ಸ್ಪ್ರೇಯನ್ನು ಕೊಟ್ಕೋತ ಬಂದಿದ್ದೀವಿ. ಐತಿ ಕಂಟ್ರೋಲ್ದಾಗ ಐತಿ, ಎಲ್ಲಿ ಐತಿ, ಎಲ್ಲಿ ಕಂಟ್ರೋಲ್ದಾಗ ಐತಿ, ಯಾರಲ್ಲಿ ಇಲ್ಲ ಅಂದ್ರೆ ಮಿಲಿಬಗ್ ಇಲ್ಲ, ಈ ಥರ ಎಲ್ಲ ಪ್ಲಾಟ್ಗಳು ಅದಾವು. ಆದ್ರೆ ಹೊರಗಿನ ಏನು ನಮಗೆ ಮತ್ತೆ ರೈತರು ಕಾಲ್ ಬರ್ತಾವೆ, ಮಿಲಿಬಗ್ ಕಂಟ್ರೋಲ್ ಆಗ್ತಾ ಇಲ್ಲ ಅಂತ ಫೋನ್ಗಳು ಈಗ ಬರ್ತಿರ್ತಾವೆ. ಅದು ಯಾಕೆ ಕಂಟ್ರೋಲ್ ಆಗಂಗಿಲ್ಲ ಅಂದ್ರೆ ನಾವು ಏನು ಹೇಳಿದ್ದು ಮೆಥಡ ಮಿಲಿಬಗ್ ಕಂಟ್ರೋಲ್ ಮಾಡೋದು. ನಡ್ಬಾರ್ಕ ನಾವೊಂದು ಪ್ಲಾಟ್ ವಿಸಿಟ್ ಮ್ಯಾಗ ಹೋಗಿನಿ, ಯಾವಾಗ ಅಲ್ಲಿ ಮಿಲಿಬಗ್ ಕೀಟನು ನಮಗೆ ಕಂಡು ಬಂದಿತ್ತು ವಿಸಿಟ್ ಮಾಡುವಾಗ. ನಾವೇನು ಪುಡಾರಿ ಕಸ ಅಂತೀವಿ, ಅದ್ರ ಬಡ್ಡಿ ಮ್ಯಾಗ ಏನು ಮಿಲಿಬಗ್ ಕೀಟಗಳು ನಮಗೆ ಕಂಡು ಬಂದಿತ್ತು. ಅವಾಗನೂ ವಿಡಿಯೋ ಮಾಡಿ ಹಾಕಿದ್ನಿ, ಅವಾಗನೂ ಆ ಥರದ ಯಾವ ಪ್ರಕಾರ ಮ್ಯಾನೇಜ್ಮೆಂಟ್ ಮಾಡ್ಬೇಕು ಹೇಳಿದ್ನಿ. ಅದನ್ನ ನಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಈಗ. ಈಗ ಮಿಲಿಬಗ್ ಕೀಟ ನಿಮ್ಮ ದ್ರಾಕ್ಷಿ ಪಡ್ದಾಗ, ನಿಮ್ಮ ದ್ರಾಕ್ಷಿ ಗಿಡದ ಮ್ಯಾಗ, ದ್ರಾಕ್ಷಿ ಒಲಾಂಡಿದಾಗ ಗಿಡದ ಮ್ಯಾಗ, ತೋಟ್ಯಾಗ ಎಲ್ಲರೇ ಜಿಗಿ ಸೋರಾಕತ್ತಿದ್ದು, ಎಲಿ ಮ್ಯಾಗ ಜಿಗಿ ಬಂದಿದ್ದು, ಅದು ನಿಮಗೆ ಕಂಡು ಬತ್ತಂದ್ರೆ ಮಿಲಿಬಗ್ ಐತಿ ಅಂತ ತಿಳ್ಕೊಳ್ಳೋದು. ಪಡ್ದಾಗ ಒಂದೇ ಗಿಡ ಒಂದೇ ಜಾಗಕ್ಕೆ ಒಂದೇ ಗಿಡದ ಮ್ಯಾಗನು ಮಿಲಿಬಗ್ ಇತ್ತಂದ್ರೂ ನೀವು ಅಲ್ಲಿ ಪೂರ್ತಿ ನಿಮ್ದು ಎಷ್ಟು ಎಕರೆದ ಪಡ ಐತಿ ಅಷ್ಟೆಲ್ಲದಕ್ಕೂ ನೀವು ಮ್ಯಾನೇಜ್ಮೆಂಟ್ ಮಾಡಬೇಕು, ಎಲ್ಲ ಕಡೆ ಸ್ಪ್ರೇ ಮಾಡಬೇಕು, ಎಲ್ಲ ಕಡೆ ನೀವು ಬಡ್ಡಿಗೆ ಔಷಧ ಹಾಕ್ಕೋಬೇಕು. ಅಂದ್ರೆ ಅದು ಕಂಟ್ರೋಲ್ ಆಕೈತಿ. ಈ ಒಂದು ಗಿಡದ 10 ಗಿಡ ಆಗಕ್ಕೆ ಭಾಳ ದಿವಸ ಹತ್ತಂಗಿಲ್ಲ ಈ ಕ್ಲೈಮೇಟ್ದಾಗ. ಯಾಕಂದ್ರೆ ಹ್ಯುಮಿಡಿಟಿ ಪೂರ್ತಿ ಈಗ ಡ್ರೈ ಆಗೈತಿ, ಹ್ಯುಮಿಡಿಟಿ 50 ಒಳಗೆ ಬಂದೈತಿ. ಈ ಕ್ಲೈಮೇಟ್ದಾಗ ಮಿಲಿಬಗ್ ಹೆಚ್ಚಾಗಕ್ಕೆ ಅನುಕೂಲ ವಾತಾವರಣ. ಡ್ರೈ ಎಷ್ಟು ಡ್ರೈ ಇರ್ತೈತಿಲ್ಲ ಕ್ಲೈಮೇಟ್ ಅಟ್ಮಾಸ್ಫಿಯರ್, ಅಟ್ ಮಿಲಿಬಗ್ ಏನೈತಿ ಒಂದಿಟ್ಟು ಅನುಕೂಲ ಆಕೈತಿ ಸ್ಪ್ರೆಡ್ ಆಗಕ್ಕೆ. ಅಂಥದ್ರಾಗ ಏನೈತಿ ನಮ್ಮಲ್ಲಿ ದ್ರಾಕ್ಷಿ ತೋಟದಾಗ ಒಂದಿಟ್ಟು ಈ ಪೀರಿಯಡ್ದಾಗ ನಾವೇನಾಕೈತಿ ಸ್ಪ್ರೇ ಏನಾಕಾವು ಇಂಟರ್ವಲ್ ಹೆಚ್ಚಾಕೋತ ಹೋಗ್ತೈತಿ. ಒಂದು ದಿವ್ಸ ಬಿಟ್ಟ, 2 ದಿವ್ಸ ಬಿಟ್ಟ ಈಗ ಸ್ಪ್ರೇ ಹೊಡಿತೀವಿ ನಾವು. ಅದಕ್ಕೂ ಒಂದಿಟ್ಟು ಏನಾಕೈತಿ ಮಿಲಿಬಗ್ ಹೆಚ್ಚಾಗಕ್ಕೆ ಅನುಕೂಲ ಆಕೈತಿ. ಈಗ ಏನೈತಿ ಅದು ಕಂಟ್ರೋಲ್ ಮಾಡ್ಬೇಕಾತಂದ್ರೆ ಈಗ ಮೊವೆಂಟೋ ಒಡಿದು 2 ಸ್ಪ್ರೇ ಹಾಕಬೇಕು. ಮೊವೆಂಟೋ ಒಡಿ 2 ಸ್ಪ್ರೇ ಯಾವಾಗಪ್ಪ ಅಂದ್ರೆ ಈಗ ಒಂದು ಸ್ಪ್ರೇ ನೀವೇನೈತಿ ಸೆಟ್ಟಿಂಗ್ ಆದ ನಂತರ ಈಗ ಲೇಟ್ ಶಾಟ್ನಿದು ಏನದಾವ ಅವ್ರಿಗೆ ಫ್ಲವರಿಂಗ್ದಾಗನ ಹಾಕೊಳಕ್ ಒಂದು ಸ್ಪ್ರೇ ಅಂದ್ರೆ. ಮತ್ತು ಈಗೇನು ಸೆಟ್ಟಿಂಗ್ ಆಗಿದ್ದು ಏನು ಪ್ಲಾಟ್ಗಳು ಅದಾವು ನಾವು ಚಾರ್ಟ್ದಾಗ ಹಾಕಿ ಕೊಟ್ಟಿರ್ತೀವಿ, ಆ ಟೈಮಕ್ಕೆ ಮೊವೆಂಟೋ ಓಡಿ ಸ್ಪ್ರೇ ಹೋಗೇ ಇರ್ತಾವೆ. ಮತ್ತೊಂದು ಏನೈತಿ ಅಪ್ಲೋಡ್ ಸ್ಪ್ರೇನು ಹೋಗಬೇಕು. ಮೊವೆಂಟೋ ಓಡಿ ಫಸ್ಟ್ ನಾ ಹೇಳ್ತಾನು. ಈಗ ಏನೈತಿ ಇಲ್ಲಿಂದ ಮುಂದೆ ಏನೈತಿ ಫಸ್ಟ್ ನಾವು ಅಪ್ಲೋಡ್ ಸ್ಪ್ರೇ ಕೊಡ್ತಿದ್ವಿ, ಆದರೆ ಇಲ್ಲಿಂದ ಮುಂದೆ ಯಾರು ಫ್ಲವರಿಂಗ್ ಪಾಸ್ ಆಗುವ ಅದಾವು, ಈಗ ಯಾರು ಸೆಟ್ಟಿಂಗ್ ಆಗಿದ್ದು ಅದಾವು, 60 50 60 ದಿವಸ ತನಕ ಪ್ಲಾಟ್ ಅದಾವು.
ಅವ್ರು ಫಸ್ಟ್ ಏನೈತಿ, ಮೊವೆಂಟೋ ಓಡಿ ಸ್ಪ್ರೇ ಹಾಕೋದು. ಬಾಯರ್ ಕಂಪ್ನಿದ ಮೊವೆಂಟೋ ಓಡಿ ಅಂತ ಬರ್ತೈತಿ. ಪರ್ ಎಕರ್ 400 ml ಎಷ್ಟು ಎಕರ್ ಡೋಸ್ ಐತದ ಅಷ್ಟು ಡೋಸ್ ಅದು ಹೋಗಬೇಕು. ಮತ್ತು ಹೋಗುವಾಗ ಏನೈತಿ, ನೀರು ಹೆಚ್ಚು ಪ್ರಮಾಣದಾಗ ಹೊಡಿಬೇಕು. ನೀರು ಕಡಿಮೆ ಹೊಡೆದು ನಡೆಯಂಗಿಲ್ಲ. ನೀರು ಎಕರೆಗೆ 300 ಲೀಟರ್ ಮಿನಿಮಮ್ ಹೋಗಬೇಕು, ಅಂದ್ರೆ ಕಂಟ್ರೋಲ್ ಸರಿಯಾಗಿ ಸಿಗ್ತೈತಿ. ಈಗ ಏನೈತಿ, ಅದ್ರದ್ದು ಎರಡನೇ ಸ್ಪ್ರೇ ಮೊಮೆಂಟೋ ಹೊಡಿದ ಎರಡನೇ ಸ್ಪ್ರೇ ಯಾವಾಗ ಹೊಡಿದೈತಿ, ಒಂದು ಸ್ಪ್ರೇ ಕೊಟ್ಟ ನಂತರ 10 ದಿವಸದ್ಲೆ ಅಪ್ಲಾಡ್ದ ಒಂದು ಸ್ಪ್ರೇ ಕೊಡೋದೈತಿ. ಅಪ್ಲಾಡ್ ಸ್ಪ್ರೇ ಆದ ನಂತರ ಮತ್ತೆ 10 ದಿವಸದ್ಲೆ ಎಕರೆಗೆ 400 ml ಮೊಮೆಂಟೋ ಓಡಿ ಕೊಡೋದೈತಿ. ಈ ಪ್ರಕಾರ ನಿಮ್ಮ ಚಾರ್ಟ್ದಾಗ ನಿಮ್ಮ ಮಿಲಿಬಗ್ದು ಸ್ಪ್ರೇ ಬಿದ್ದು ಅಂದ್ರೆ ಮಿಲಿಬಗ್ ಪೂರ್ತಿ ಕಂಟ್ರೋಲ್ದಾಗೂ ಇರ್ತೈತಿ. ಅಪ್ಲಾಡ್ ಸ್ಪ್ರೇ ಕೊಡೋದಂತಂದ್ರೆ ಯಾವ ಪ್ರಮಾಣದಾಗ ಕೊಡಬೇಕು? ಫಸ್ಟ್ ನೀವು ಮೊಮೆಂಟೋ ಓಡಿ ಏನು ಕೊಡ್ತೀರಿ 400 ml, ಅದರ ನಂತರ 10 ದಿವಸದಲ್ಲೇ ಅಪ್ಲಾಡ್ 100 ಲೀಟ್ರ್ 150 ml ಪ್ರಮಾಣದಾಗ ಹಾಕಿಸಿಂದ ಅಪ್ಲಾಡ್ ಸ್ಪ್ರೇ ಸಿಂಪರಣೆ ಮಾಡಬೇಕು. ಅದರ ನಂತರ ಮತ್ತೊಂದು ಮೊಮೆಂಟೋ ಓಡಿ, ಅದರ ನಂತರ ಮತ್ತೊಂದು ಅಪ್ಲಾಡ್ 100 ಲೀಟ್ರ್ 150. ಈ ಪ್ರಕಾರ 10 ದಿವಸ ಬಿಟ್ಟು ಈಗ ನೀವು 4 ಸ್ಪ್ರೇ ತೊಗೋತಂದ್ರೆ ಕಂಟ್ರೋಲ್ ಆಕೈತಿ. ಅದಲ್ದ ಮತ್ತೊಂದು ಏನೈತಿ, ನಾವೀಗ ನೀವು ಆದಲ್ದ ಬಯೋಲಾಜಿಕಲ್ ಇನ್ಸೆಕ್ಟಿಸೈಡ್ದಾಗೂ ನೀವು ಯೂಸ್ ಮಾಡ್ಬೋದು. ನಾವು ನಮ್ಮ ಕನ್ಸಲ್ಟೆನ್ಸಿದಾಗ ಕ್ರಿಪ್ಪರ್ ಅಂತ ಕೊಡ್ತೀವಿ. ಅದು ಡೆಕ್ಸ್ಟ್ರೋಸ್ ಬೇಸ್ದಾಗಿಂದ ಒಂದು ಬಯೋ ಇನ್ಸೆಕ್ಟಿಸೈಡ್. ಅದ್ರಾಗ ಏನೈತಪ್ಪ ಅಂದ್ರೆ ನೀವು ಬೇರೆ ಕಂಪ್ನಿದು ಯಾವ ನಿಮ್ಮ ಯಾವ್ದು ಸಿಗ್ತಿದ್ರೆ ನೀವು ತೊಗೋಬೋದು. ಅದ್ರಾಗ ಏನೈತಿ, ಮೆಟಾರೈಸಿಯಮ್, ವರ್ಟಿಸಿಲಿಯಂ ಮತ್ತು ಬಿವೇರಿಯಾ, ಇವು 3 ಬಯೋ ಇನ್ಸೆಕ್ಟಿಸೈಡ್ ಕೂಡಿಸಿದ್ದ ಕಾನ್ಸರ್ಷಿಯಾ ಇದ್ದಿದ್ದ ಕಾಂಬಿನೇಷನ್ದಾಗಿಂದ ಕೀಟನಾಶಕ ಐತಿ. ಅದನ್ನು ನೀವು ಲಿಕ್ವಿಡ್ದಾಗ ಸಿಕ್ಕರೆ ಲಿಕ್ವಿಡ್ದಾಗೂ ತೊಗೋಬೋದು. ಪೌಡರ್ ಡೆಕ್ಸ್ಟ್ರಾಸ್ ಟಾಲ್ಕಮ್ದಾಗ ಸಿಕ್ಕರೆ ಅದನ್ನು ಸ್ಪ್ರೇ ಮಾಡ್ಬೋದು. ಅದ್ರದ್ದು ಏನು ಪ್ರಮಾಣ ಐತಿ, ಆ ಕಂಪ್ನಿ ರೆಕಮೆಂಡೇಶನ್ ಏನೈತಿ ಆ ಪ್ರಕಾರ ನೀವು ಅದನ್ನು ಸ್ಪ್ರೇ ತಗೋರಿ. ಅದು ಕ್ಯೂರೇಟಿವ್ ಕೆಲಸ ಮಾಡೋಕ್ಕೂ ಬಹಳಷ್ಟು ಒಳ್ಳೇದಿರ್ತೈತಿ. ನಿಮ್ಮದ ಗಿಡ ಮತ್ತು ಉಲಾಂಡಿ ತೊಳೆದು ತೆಗೆಯೋದು ಈಗ ಭಾಳ ಜಿಗಿ ಸೋರತೈತಿ ಉಲಾಂಡಿದಾಗಿಂದ, ಮತ್ತು ನಮಗೆ ಮಿಲಿಬಗ್ ಕಂಟ್ರೋಲ್ ಮಾಡಬೇಕಾಗೈತಿ. ಅವಾಗ ಬರೀ ಸಿಂಪರಣೆ ಮಾಡಿ ನಡೆಯಂಗಿಲ್ಲ. ಸಿಂಪರಣೆ ಜೊತೆ ಏನು ಮಾಡಬೇಕು, ಗಿಡ ಉಲಾಂಡಿ ಟೀ ಮತ್ತು ಗಿಡ ಹ್ಯಾಂಡ್ ಗನ್ಲೆ ವಾಶ್ ಮಾಡ್ಕೋಬೇಕು. ಟ್ರ್ಯಾಕ್ಟರ್ ಹಿಂದೆ ಎರಡು ಹ್ಯಾಂಡ್ ಗನ್ ಜೋಡಿಸೋದು, ಕೈಗನ್ನ ಅದರಲ್ಲೇ ನಾವು ವಾಶ್ ಮಾಡ್ಕೋಬೇಕು. ಈಗ ವಾಶ್ ಮಾಡುವಾಗ ಯಾವ ಕೀಟನಾಶಕ ಉಪಯೋಗಿಸ್ಬೇಕು? ನಾವು ಚಟ್ನಿಗಿಂತ ಪೈಲ ಏನೈತಿ, ಚಟ್ನಿ ಬ್ಯಾಸ್ಗಿ ಚಟ್ನ್ಯಾಗ ಕಾಯಿ ಚಟ್ನಿ ಆಗಂತಲೇ ಕ್ಲೋರೋದ್ಲೇ ವಾಶ್ ಮಾಡ್ಕೊರತ್ತ ಹೇಳಿ. ಆದ್ರೆ ಈಗ ಕ್ಲೋರೋ ಉಪಯೋಗಿಸಿ ನಡೆಯಂಗಿಲ್ಲ. ಈಗ ವಾಶ್ ಮಾಡ್ಕೋಬೇಕಾದ್ರೆ ಏನು ಹಾಕ್ಬೇಕು, ಅದ್ರಾಗ ಆ್ಯಪ್ಲಾಡ್ಲೆ ವಾಶ್ ಮಾಡ್ಕೋಬೇಕು. ಆ್ಯಪ್ಲಾಡ್ 100 ಲೀಟ್ರಿಗೆ 150 ml ಹಾಕಿ ಪೂರ್ತಿ ಎಲ್ಲ ವಾಶ್ ಮಾಡ್ಕೋಬೇಕು. ಅದ್ರಾಗನ ರೆಕಾರ್ಡ್ ಅಂತ ಏನು ಕೀಟನಾಶಕ ಬರ್ತೈತಿ, ಅದನ್ನು 100 ಲೀಟ್ರಿಗೆ 50 ಗ್ರಾಮ್ ಹಾಕಿ ಅದ್ರ ಕಾಂಬಿನೇಷನ್ದಾಗ ವಾಶ್ ಔಟ್ ಮಾಡ್ಕೊಂಡ್ರೆ ಬಹಳ ಒಳ್ಳೇದಾಕೈತಿ. ಅದ್ರಾಗ ಏನು ಮಾಡೋದು, ಸಿಲಿಕಾನ್ ಬೇಸ್ ಸ್ಪ್ರೆಡರ್ ಒಂದು ಹಾಕೋದು. ಅಂದ್ರೆ ಪೂರ್ತಿ ತ್ವಾಟ್ಯಾಗ ಒಳಗೆ ಪೆನಿಟ್ರೇಟ್ ಆಕೈತಿ ಮತ್ತು ಅಲ್ಲಿ ಕಂಟ್ರೋಲ್ ಸಿಗ್ತೈತಿ. ಈ ಥರ ನೀವು ವಾಶ್ ಔಟ್ ಮಾಡ್ಕೋಬೋದು. ಆದ್ರೆ ನೀವೇನೈತಿ ಮೆಟರೈಸಮ್, ಹೊರ್ಟಿಸೆಲಿಯಮ್ ಮತ್ತು ಬಿವೇರಿಯಾ, ಇದು ಕ್ರೀಪರ್ ಅಂತ ನಾವೇನು ಹೇಳ್ತೀವಿ, ಇದು ಈ ಥರ ಯಾವ್ದಾರ ಕೀಟನಾಶಕ ನಿಮ್ಮಲ್ಲಿ ಸಿಗ್ತಿದ್ರೆ ಅದ್ರಲ್ಲೇನೋ ನೀವು ವಾಶ್ ಔಟ್ ಮಾಡ್ಕೊಂಡ್ರು ಅದಕ್ಕೂ ಕಂಟ್ರೋಲ್ ಆಕೈತಿ. ಖರೆ ಎರಡು ಕೂಡ್ಸಿ ಕಂಟ್ರೋಲ್ ಮಾಡ್ಕೊ ಹೋಗಬಾರ್ದು, ಎರಡು ಕೂಡಿಸ್ಬೇಡ್ರಿ, ಯಾವ್ದಾರ ಒಂದು ಸ್ಪ್ರೇ ಮಾಡಿರಿ. ಮತ್ತೊಂದು ಇದು ಕಂಟ್ರೋಲ್ ಮಾಡ್ಬೇಕಾತಂದ್ರೆ ಈ ಕಂಟ್ರೋಲ್ ಈಗ ಯಾರಲ್ಲಿ ಬರ್ವಾತ ಅವ್ರದ್ದು ಮೇನ್ ಪ್ರಾಬ್ಲಮ್ ಏನೈತಿ ಅಂದ್ರೆ, ಈಗ ನಾವು ಡ್ರಿಪ್ ಮುಖಾಂತರ ಏನು ನೀವು ನಾವು ಸ್ಲೇಯರ್ ಪ್ರೋ ಬಿಡಕ್ಕೆ ಹೇಳಿದ್ವಿ, ಆದ್ರೆ ಅಡ್ಮೈರ್ ಬಿಡಕ್ಕೆ ಹೇಳಿದ್ವಿ, ಅದು ಅದ್ರದ್ದು ಪ್ರಮಾಣನೂ ನಾವು ಹೇಳಿದ್ದು. ಈಗ ಅದ್ರದ್ದು ರಿಸಲ್ಟ್ ಯಾಕೆ ಬರ್ವಾತಾಗೈತಿ, ಯಾಕೆ ಬರಲಿಲ್ಲ ಅಂದ್ರೆ, ಯಾರಲ್ಲಿ ಬಂದಿಲ್ಲ ಅಂದ್ರೆ ಯಾರ್ದು ಮೈಕ್ರೋ ಟ್ಯೂಬ್ ಐತಿ. ಈಗ ಡ್ರಿಪ್ ಮುಖಾಂತರ ಬಿಡುವಾಗ ಡ್ರಿಪ್ಪರ್ ಯಾರು ಅದಾವು ಮತ್ತು ಯಾರು ಮೈಕ್ರೋ ಟ್ಯೂಬ್ ಅದಾವು. ಡ್ರಿಪ್ಪರ್ ಅಂದ್ರೆ ಏನ, ಯಾರು ಗುಂಡಿ 14 ಲೀಟ್ರ್ 8 ಲೀಟ್ರದ್ದು ಏನು ನಾವು ಗುಂಡಿ ಕುಂದಿಸ್ತೀವಿ, ಯಾರಲ್ಲಿ ಡ್ರಿಪ್ಪರ್ ಅದಾವು ಅವರಲ್ಲಿ ಸರಿಯಾಗಿ ರಿಸಲ್ಟ್ ಒಂದಿಟ್ಟು 90% ರಿಸಲ್ಟ್ ಬಂದಂಗೆ ಆಗೈತಿ. ಯಾರಲ್ಲಿ ಮೈಕ್ರೋಟ್ಯೂಬ್ ಅದಾರು ಅವ್ರು ಮತ್ತು ಅವ್ರು ಡ್ರಿಪ್ಲಿ ಬಿಟ್ಟಾರು, ಅವರಲ್ಲಿ ಸರಿಯಾಗಿ ರಿಸಲ್ಟ್ ಬಂದಿಲ್ಲ. ಹಿಂಗೆ ಸ್ಪಷ್ಟ ಕ್ಲಿಯರ್ ಆಗಿ ನಮ್ಗೆ ಕಂಡು ಬಂದೈತಿ. ಯಾಕಪ್ಪ ಅಂದ್ರೆ ಮೈಕ್ರೋಟ್ಯೂಬ್ಗೆ ನೀರೇನಾಕೈತಿ ಒಂದು ಲೆವೆಲ್ ಬೀಳಂಗಿಲ್ಲ. ಸಬ್ಲೈನ್ ಹತ್ಯಾಗ ನೀರು ಹೆಚ್ಚು ಬೀಳ್ತಾವು, ಅದ್ರ ಮುಂದೆ 4 ಗಿಡ ಹೋತಂದ್ರೆ ನೀರಿನ ಪ್ರೆಷರ್ ಕಡಿಮೆ ಇರ್ತೈತಿ. ಆ ಥರ ಇಳಕಲ್ಗೆ ಏನಾಕೈತಿ ಹೆಚ್ಚು ಬೀಳ್ತೈತಿ, ದಿನ್ನಿಗೆ ಏನಾಕೈತಿ ಕಡಿಮೆ ಬೀಳ್ತೈತಿ. ಈ ನೀರು ಬೀಳೋದು ಡಿಸ್ಚಾರ್ಜ್ ಏನೈತಿ ಅನ್ಬ್ಯಾಲೆನ್ಸ್ ಇರ್ತೈತಿ ಮೈಕ್ರೋಟ್ಯೂಬ್ಗೆ. ಅದಕ್ಕೆ ಏನಾಕೈತಿ ಸರಿಯಾಗಿ ಎಲ್ಲ ಗಿಡದ ತನಕ ನಾವು ಬಿಟ್ಟಿದ್ದು ಸ್ಲೇಯರ್ ಪ್ರೋ ಇರಲಿ ಇಲ್ಕರೆ ಅಡ್ಮೈರ್ ಇರಲಿ, ಇದು ಅಲ್ಲಿ ತನಕ ಹೋಗಂಗಿಲ್ಲ. ಅದಕ್ಕಾಗಿ ರಿಸಲ್ಟ್ ಸರಿಯಾಗಿ ಬರಂಗಿಲ್ಲ. ಮತ್ತು ನಾವು ಯಾವಾಗ ಬೇರ್ ಮುಖಾಂತರ ಇನ್ಸೆಕ್ಟಿಸೈಡ್ ಕೊಡ್ತಿರ್ತೀವಿ ಮಿಲಿಬಗ್ ಕಂಟ್ರೋಲ್ಕ, ಅವಾಗ ನೀರಿನ ಮ್ಯಾನೇಜ್ಮೆಂಟ್ ಭಾಳ ಕರೆಕ್ಟಾಗಿ ಆಗಬೇಕು. ಅದಕ್ಕಾಗಿ ಈಗ ಏನು ಮಾಡ್ಬೇಕಂದ್ರೆ, ಯಾವಾಗ ನಾವು ಈಗ ಡ್ರಿಪ್ಪರ್ ಇದ್ದವ್ರಿಗೆ ನಾ ಹೇಳ್ತೇನೆ, ಡ್ರಿಪ್ಪರ್ ಯಾರು ಅದಾವು ಗುಂಡೆ, ಅವ್ರೇನು ಮಾಡಬೇಕು, ಅಡ್ಮೈರ್ ಇಲ್ಕಾರ ಸ್ಲೇಯರ್ ಪ್ರೋ ಬಿಡುಕಿಂತ ಒಂದು ದಿವ್ಸ ಮುಂಚಿತ 2 ಒಂದು ಫುಲ್ ನೀರು ಇರಿಗೇಷನ್ ಫುಲ್ ನೀರು ಕೊಡ್ಬೇಕು, 2-3 ತಾಸು ನೀರು ಕೊಡಬೇಕು. ಆನಂತರ ಮಾರನೇ ದಿನ ಏನು ಮಾಡಬೇಕು, ಬರೀ ಅದಷ್ಟು ಬಿಟ್ಕೊಳ್ದು. ಸ್ಲೇಯರ್ ಪ್ರೋ ಅಡ್ಮೈರ್ ಬಿಟ್ರಿ ಇಲ್ಕಾರ ಡೆಂಟಾಸು ಬಿಡೋರು ಇದ್ರೂ ನಡಿತೈತಿ. ಡೆಂಟಾಸು ಬರೀ ಚಾಲು ಮಾಡೋದೈತಿ, ನೀರು ಅದನ್ನ ಬಿಡೋದೈತಿ, ಬಂದ್ ಮಾಡೋದೈತಿ. ಅದ್ರ ನಂತರ 2 ದಿವ್ಸ ನೀರು ಬಿಡೋದಿಲ್ಲ. ಅದ್ರ ಮುಂದೆ ಒಂದು 20 ನಿಮಿಷ ಅದ್ರ ಮುಂದೆ ಹಿಂಗೆ ಮಾಡ್ಕೋತ ನೀವು ಮತ್ತೆ ರೂಟೀನ್ ಮ್ಯಾಗ ನೀರು ಮ್ಯಾಗ ತರ್ಬೋದು. ಆದ್ರೆ ಇದು ಮಾಡುವಾಗ ಇದು ನೀರಿನ ಮ್ಯಾನೇಜ್ಮೆಂಟ್ ಭಾಳ ಸರಿಯಾಗಿ ಆಗಬೇಕು. ಈಗ ಯಾರು ಮೈಕ್ರೋಟ್ಯೂಬ್ ಅದಾವ ಅವ್ರು ಏನು ಮಾಡ್ಬೇಕಂದ್ರೆ, ಇದು ಡ್ರಿಪ್ಪರ್ ಇದ್ದವ್ರೂ ಮಾಡ್ಕೊಳಕ್ಕೆ ನಡಿತೈತಿ, ಅನುಕೂಲ ಆಕೈತಿ, ಏನು ಪ್ರಾಬ್ಲಮ್ ಇಲ್ಲ. ಮೈಕ್ರೋಟ್ಯೂಬ್ದವ್ರು ಮಾಡ್ಬೇಕು ಹಿಂಗೇನಿಲ್ಲ, ಡ್ರಿಪ್ಪರ್ ಇದ್ದವ್ರೂ ಅನುಕೂಲ ಇತ್ತಂದ್ರೆ ಈ ಥೇರಿ ನೀವು ಯೂಸ್ ಮಾಡಿರಿ. ಅವ್ರು ಏನು ಮಾಡೋದೈತಿ, ಡ್ರೆಂಚಿಂಗ್ ಕೈಲಿ ಡ್ರೆಂಚಿಂಗ್ ಮಾಡ್ಕೊಳ್ಳೋದೈತಿ, ಕೈಲಿ ಹಾಕೊಳ್ಳೋದೈತಿ. ಆ ಕೈಲಿ ಹಾಕೊಳ್ಳುವಾಗ ಒಂದಿಟ್ಟು ಲೇಬರ್ ಹತ್ತಾರು ಓಕೆ, ಬಟ್ ಆದ್ರೆ ಅದರಿಂದ ಕಂಟ್ರೋಲ್ ಏನೈತಿ 100% ಕಂಟ್ರೋಲ್ ನಿಮಗೆ ಸಿಗ್ತೈತಿ. ಈ ಮಾಡುವಾಗ ಏನು ಮಾಡೋದೈತಿ ತಿಳ್ಕೊರಿ, ನಿಮಗೆ 1000 ಗಿಡ ಅದಾವತ್ತ ತಿಳ್ಕೊರಿ.
1,000 ಗಿಡದ ನಾ ಎಕ್ಸಾಂಪಲ್ ಹಾಕಿ ಹೇಳ್ತೇನೆ. ನಿಮ್ಮ ಕಡೆ 1,000 ಗಿಡ ಇದ್ದು ಅಂದ್ರೆ ಅದಕ್ಕೆ ಅಡ್ಮೈರ್ ಎಷ್ಟು ತೊಗೊಳ್ದೈತಿ, 400 ಗ್ರಾಮ್ದಿಂದ 500 ಗ್ರಾಮ್ ತನಕ ಅಡ್ಮೈರ್ ತೊಗೊಳ್ದೈತಿ. ನೀವು ಸ್ಲೇಯರ್ ಪ್ರೋ ತೊಗೊಳವ್ರು ಇದ್ರಿ ಅಂದ್ರೆ 1 ಲೀಟ್ರದಿಂದ 1250, ಒಂದು ಪ್ಲಾಂಟಿಗೆ ಒಂದು ಗಿಡಕ್ಕೆ 1 ಮಿಲಿಂದ 1.25 ಮಿಲಿ ತನಕ ಸ್ಲೇಯರ್ ಪ್ರೋ ತೊಗೊಳ್ದೈತಿ. ಅಡ್ಮೈರ್ ತೊಗೊಳವ್ರು ಇದ್ರಿ ಅಂದ್ರೆ 0.54 to 0.5 gram ಇಷ್ಟು ತೊಗೊಳ್ದೈತಿ. ಮತ್ತು ಡೆಂಟಾಸು ತೊಗೊಳವ್ರು ಇದ್ರಿ ಅಂದ್ರೆ ಏನೈತಿ, ನೀವು ಎಕರೆದ ಮ್ಯಾಗ ತೊಗೋಬೋದು, ಎಕರೆಗೆ 100 ಗ್ರಾಮ್ ಈ ಥರ ತೊಗೋಬೋದು ಡೆಂಟಾಸು ತೊಗೊಳವ್ರಿದ್ರೆ. ಈ ಮೂರತ್ರೊಳಗೆ ಯಾವುದೂ ಒಂದು ಕೀಟನಾಶಕ ತೊಗೊಳ್ದೈತಿ. ಮತ್ತು ಅದ 1000 ಗಿಡಕ್ಕೆ ಏನೈತಿ, 500 ಲೀಟರ್ ನೀರು ಮಾಡಿ ಆ 500 ಲೀಟರ್ ನೀರಾಗ ಅದನ್ನ ಹಾಕೊಳ್ದೈತಿ. ಸ್ಲೇಯರ್ ಪ್ರೋ ಇರಲಿ, ಅಡ್ಮೈರ್ ಇರಲಿ, ಇಲ್ಕರ ಡೆಂಟಾಸು ಇರಲಿ. ಮತ್ತೊಮ್ಮೆ ಪ್ರಮಾಣ ಹೇಳ್ತಾನ, ಡೆಂಟಾಸು ತೊಗೊಂಡ್ರೆ 100 ಗ್ರಾಮ್ ತೊಗೊಳ್ದೈತಿ ಪರ್ ಎಕರ್. ಸ್ಲೇಯರ್ ಪ್ರೋ ತೊಗೊಂಡ್ರೆ 1000 ಗಿಡಕ್ಕೆ 1 ಲೀಟ್ರದಿಂದ 1250 ml, ಅಂದ್ರೆ ಒಂದು ಗಿಡಕ್ಕೆ 1 mlದಿಂದ 1.25 ml ತೊಗೊಳ್ದೈತಿ. ಮತ್ತು ಅಡ್ಮೈರ್ ತೊಗೊಂಡ್ರೆ 1000 ಗಿಡಕ್ಕೆ 400ರಿಂದ 500 ಗ್ರಾಮ್ ತೊಗೊಳ್ದೈತಿ. ಅದನ್ನಷ್ಟು 500 ಲೀಟ್ರ್ ನೀರಾಗ ಹಾಕೊಳ್ದೈತಿ. 500 ಲೀಟ್ರ್ ನೀರಾಗ ಹಾಕಿ ಅದನ್ನು ಒಂದು ಗಿಡಕ್ಕೆ ಒಂದು ಗುಂಡಿ ಬಡ್ಡ್ಯಾಗ 250 ml ಹಾಕೋತ ಹೋಗೋದೈತಿ. ಅಂದ್ರೆ 500 ಲೀಟರ್ದಾಗ 1000 ಗಿಡ ಹಾಕಾವ. ಒಂದು ಗಿಡಕ್ಕೆ ಅರ್ಧ ಲೀಟ್ರ್ ಔಷಧಿ ಹೊಕ್ಕೈತಿ. ಅದ್ರಾಗ ಒಂದು ಗುಂಡಿ ಬಡ್ಡೆ, ಒಂದು ಮೈಕ್ರೋಟ್ಯೂಬ್ ಇರಲಿ, ಒಂದು ಗುಂಡಿ ಇರಲಿ, ಒಂದು ಡ್ರಿಪ್ಪರ್ ಬಡ್ಡ್ಯಾಗ 250 ml, ಮತ್ತೊಂದು ಗಿಡದ ಸೈಡ 250 ml ಈ ಥರ ಹಾಕೋತ ಹೋಗೋದೈತಿ. ಈ ಥರ ಹಾಕೊಳ್ಳೋಕ್ಕಿಂತ ಒಂದು ದಿವ್ಸ ಮುಂಚಿತ ಏನು ಮಾಡೋದೈತಿ, ಅದ ಥಿಯರಿ ಅದ ಪ್ರಾಕ್ಟೀಸ. ಒಂದು ದಿವ್ಸ ಫುಲ್ ನೀರು ಕೊಡೋದೈತಿ ಅದಕ್ಕೆ. ಮರನೇ ದಿವಸ ಇದನ್ನ ಬರೀ ಇದನ್ನ ಕೈಲಿ ಹಾಕೋತ ಹೋಗೋದೈತಿ. ಆ ದಿವ್ಸ ನೀರು ಬೀಳುವುದಿಲ್ಲ. ಮತ್ತು ಅದ್ರ ನಂತರನೂ 2 ದಿವ್ಸ ನೀರು ಬಿಡುವುದಿಲ್ಲ, ಅಂದ್ರೆ ಸರಿಯಾಗಿ ಅಪ್ಟೇಕ್ ಮಾಡ್ಕೋತೈತಿ. ಈ ಪ್ರಕಾರ ಏನೈತಿ ನೀವು ಇದನ್ನು ಮುಂದುವರ್ಸೋದೈತಿ. ಇದು ಹಾಕೊಳ್ಳುವಾಗ ಇಲ್ಕರ ಡ್ರಿಪ್ಪಿಗೆ ಬಿಡುವಾಗ 4 ದಿವ್ಸ ಮೊದಲ, 4 ದಿವ್ಸ ನಂತರ ಯಾವುದೂ ಪ್ರಕಾರದ ಗೊಬ್ಬರ, ಯಾವುದೂ ಪ್ರಕಾರದ ಲಿಕ್ವಿಡ ಏನೂ ಬಿಡುವುದಿಲ್ಲ. ಹ್ಯೂಮಿಕ್ ಆ್ಯಸಿಡ್ ಇರಲಿ, ಇಲ್ಕರ ಯಾವುದೂ ಗೊಬ್ಬರ ಇರಲಿ ಬಿಡುವುದಿಲ್ಲ. 4 ದಿವಸ ಏನೈತಿ ಮತ್ತು ಇದ್ರಾಗೂ ಏನು ಮಿಕ್ಸ್ ಮಾಡಿ ಹಾಕೋದಿಲ್ಲ, ಸಿಂಗಲ್ ಸೋಲೋ ಅಷ್ಟ ಒಂದ ಹಾಕೋದೈತಿ. ಈ ಪ್ರಕಾರ ನೀವು ಕೈಲೇ ಹಾಕೊಂಡ್ರಿ ಅಂದ್ರೆ ಒಂದು 15 ದಿನ, ಒಂದು 8 ದಿನದಾಗ ನಿಮಗೆ ಫರ್ಕ್ ಕಾಣಕ್ಕೆ ಚಾಲೂ ಆಕೈತಿ. ಗಿಡದಾಗಿಂದ ಎಲ್ಲ ಮಿಲಿಬಗ್ಗೆಲ್ಲ ಒಣಗಾಕ ಚಾಲೂ ಆಕೈತಿ. ಮತ್ತು ಈ ಥರ ನೀವು ಟ್ರೀಟ್ ಮಾಡ್ತೀರಂದ್ರೆ ಬೆಸ್ಟ್ ರಿಸಲ್ಟ್ ಬರ್ತಾವೆ, ಮಿಲಿಬಗ್ ಕಂಟ್ರೋಲ್ದಾಗ ಉಳಿತೈತಿ. ಈ ಥರ ನೀವು ಕಂಟ್ರೋಲ್ ಮಾಡಬೇಕು ಸರಿಯಾಗಿ, ನೀವು ಆ ಥರದ್ದು ಬೆನಿಫಿಟ್ ತೊಗೋಬೋದು. ಇದೇ ಒಂದು ಹೇಳೋದು ಇದು ಮುಖ್ಯ ಉದ್ದೇಶ ಇತ್ತು. ಮುಂದಿನ ವಿಡಿಯೋದಾಗ ಮತ್ತೇನು ಸಮಸ್ಯೆ ಸದ್ಯ ನಡೆದಾವು ದ್ರಾಕ್ಷಿ ತೋಟದಾಗ, ಆ ಸಮಸ್ಯೆ ಮ್ಯಾಗ ಮತ್ತೊಂದು ವಿಡಿಯೋ ಜಲ್ದಿನ ಬರ್ತೈತಿ. ನಮಸ್ಕಾರ.